Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಇನ್ಫಾರ್ಮೇಷನ್ನು, ನಮ್ಮ ಪರಿಚಯದವರು ಒಬ್ಬರು ಒಂದು ಅಪ್ಲಿಕೇಶನ್ ಕಳಿಸಿದ್ರು. ಯಾವುದಪ್ಪ ಅದು ಅಂದರೆ BBMP ಕಡೆಯಿಂದ 5 ಲಕ್ಷ ರೂಪಾಯಿವರೆಗೂ ಅನುದಾನ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಅದು ಇವಾಗ ಸೈಡಲ್ಲಿ ಇಲ್ಲಿ ಹಾಕ್ತೀನಿ ನೋಡಿ, ಈ ಸೈಡಲ್ಲಿ ಇವಾಗ ಅದು ಅಪ್ಲಿಕೇಶನ್ನು ಹಾಕ್ತೀನಿ ನೋಡಿ. ಅದು ಅಪ್ಲಿಕೇಶನ್ನು BBMP ಕಡೆಯಿಂದ ಆಫ್ಲೈನು ಮತ್ತು ಆನ್ಲೈನು ಎರಡೂ ಕಡೆಯಿಂದ ಅಪ್ಲಿಕೇಶನ್ಗಳನ್ನ ತಗೋತಾ ಇದ್ದಾರೆ. ಆಫ್ಲೈನಲ್ಲೂ ತಗೋತಾ ಇದ್ದಾರೆ ಮತ್ತು ಆನ್ಲೈನಲ್ಲೂ ತಗೋತಾರೆ. ಅಂದರೆ ಆಫ್ಲೈನು ಅಂತಂದರೆ ಮಾಮೂಲಿ BBMP ಆಫೀಸ್ಗಳೆಲ್ಲ ಬರ್ತವೆ. ಬೆಂಗಳೂರಲ್ಲಿ ಎಲ್ಲೆಲ್ಲಿ BBMP ಕಚೇರಿಗಳಿದ್ದಾವೆ ಅಲ್ಲೆಲ್ಲ ಅಪ್ಲಿಕೇಶನ್ಗಳು ಕೊಡ್ತಾರೆ. ಅದನ್ನ ಫಿಲಪ್ ಮಾಡಿ ಮತ್ತೆ ಅಲ್ಲಿಗೆ ರಿಟರ್ನ್ ವಾಪಸ್ಸು ಸಲ್ಲಿಕೆ ಮಾಡಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂದರೆ ಆನ್ಲೈನಲ್ಲಿ ಅಂದರೆ BBMPದು ಅಫಿಷಿಯಲ್ ವೆಬ್ಸೈಟ್ ಏನಿದೆ ಅದು ಬೆಂಗಳೂರು 1 ಆಗ್ಬೋದು ಅಥವಾ ಎಲ್ಲಾದರೂ ಆನ್ಲೈನ್ ಸೆಂಟರ್ಗಳಾಗ್ಬೋದು, ಅಲ್ಲೋಗಿ ನೀವು ಅರ್ಜಿಗಳನ್ನ ಸಲ್ಲಿಸ್ಬೋದು. ಇವಾಗ ಅವರು ನನಗೆ ನಮ್ಮ ಪರಿಚಯದವರು ಅಂತ ಹೇಳಿದ್ನಲ್ಲ, ಅವರು ನನಗೆ ಏನಕ್ಕಪ್ಪ ಈ ಅಪ್ಲಿಕೇಶನ್ನ ಕಳಿಸಿದ್ರು ಅಂದ್ರೆ, ಈಗ ಅವರು ನಾನು ರಾಜೀವ್ ಗಾಂಧಿ ವಸತಿ ನಿಗಮದ್ದು ಮನೆಗೆ ನಾನು ಅರ್ಜಿ ಹಾಕಿದ್ದೀನಿ ಅಂತ ಅವ್ರಿಗೆ ಗೊತ್ತು. ಹಾಗಾಗಿ ಅವ್ರು ಕಳಿಸಿ, ಅವರು ಆಲ್ರೆಡಿ ಅವ್ರನ್ನು ಕೂಡ ಲೋನ್ಗೆ ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಇದಕ್ಕೆ ನಾನು ಅರ್ಜಿ ಸಲ್ಲಿಸ್ಬೋದಾ ಅಂತ ಅಂದ್ಬಿಟ್ಟು ನನಗೆ ಕೇಳಿದ್ರು. ಬಟ್ ಇದಕ್ಕೆ ಅರ್ಜಿ ಸಲ್ಲಿಸಕ್ಕೆ ನಾನು ಆಗಲ್ಲ ಅಂತಾನೆ ಹೇಳಿದೆ ಅವ್ರಿಗೆ. ಏನಕ್ಕಪ್ಪ ಆಗಲ್ಲ ಅಂತಂದ್ರೆ, ಈ ಅರ್ಜಿನಲ್ಲಿ ನಿಮಗೆ ಬೇಕು ಅಂದ್ರೆ BBMP website ಇದೆ, ಆ ವೆಬ್ಸೈಟ್ ಅಲ್ಲಿ ಬೇಕಾದ್ರೆ ಅಪ್ಲಿಕೇಶನ್ ಇರ್ತದೆ, ಹೋಗಿ ನೋಡಿ. ಅಲ್ಲೂ ಕೂಡ ಏನೇನ್ ಬೇಕು ಅರ್ಜಿ ಹಾಕಕ್ಕೆ ಅಂದ್ರೆ, ನಿಮ್ದು ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡು ಮತ್ತೆ ವೋಟರ್ ID ಮತ್ತೆ ವಾಸಸ್ಥಳ ದೃಢೀಕರಣ ಪತ್ರ ಮತ್ತೆ ಇನ್ಕಮ್ಮು, ಕ್ಯಾಸ್ಟು. ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಮನೆಗೆ ಏನೇನು ಹಾಕೋಕೆ ಅಂದ್ಬಿಟ್ಟು ಡಾಕ್ಯುಮೆಂಟ್ಸು ತಗೊಂಡಿದ್ದೀರಾ, ಅದೇ ಸೇಮ್ ಡಾಕ್ಯುಮೆಂಟ್ಸೇ ಇದಕ್ಕೂ ಓಕೆ ಆಗುತ್ತೆ. ಬಟ್ ಇದರಿಂದ 5 ಲಕ್ಷ ರೂಪಾಯಿಗಳನ್ನ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗೆ ಕೊಡ್ತಾರ ಅಂತ ಇಲ್ಲ, ಅದು ಆಗ ಡೌಟು. ಯಾಕೆಂದ್ರೆ ಅವರೇನೆ 2 ಪೇಜ್ ಇದೆ ಅಪ್ಲಿಕೇಶನ್, ಹಿಂದೆ ಒಂದು ಮುಂದೆ ಒಂದು ಕೊಟ್ಟಿರ್ತಾರೆ. ಅದ್ರಲ್ಲಿ ಹಿಂದಗಡೆ ಅವ್ರು ಹೇಳಿದ್ದಾರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳಿಂದ ಯಾವುದೇ ರೀತಿಯ ಅನುದಾನ ಪಡ್ಕೊಂಡು ಯಾವುದೇ ರೀತಿ ಸೌಲಭ್ಯನ ಆಲ್ರೆಡಿ ತಗೊಂಡಿರಬಾರ್ದು, ಅಂಥವ್ರಿಗೆ ಮಾತ್ರ ಇದು ಸಲ್ಲಿಕೆ ಇದಾಗುತ್ತೆ, ಫಲಾನುಭವಿ ಆಗ್ಬೋದು ಇದಕ್ಕೆ, ಇಲ್ಲಾಂದ್ರೆ ಆಗಲ್ಲ ಅಂತ ಅದನ್ನ ಆಲ್ರೆಡಿ ಅಲ್ಲಿ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಆಪ್ಷನ್ ಎಲ್ಲ ಇದೆ, ಕೆಳಗಡೆ ನಮ್ದು ಹೆಸರು ಬರ್ದು ಅಲ್ಲಿ ಸೈನ್ ಹಾಕಿ ಇದ್ ಮಾಡ್ಬೇಕು. 100% ರಿಜೆಕ್ಟ್ ಆಗುತ್ತೆ ಅವ್ರಿಗೆ. ಅದಕ್ಕೆ ನಾನಂದೆ, ಅವರು ಏನೋ ಹಾಕಕ್ಕೆ ಅನ್ಬಿಟ್ಟು ಅಪ್ಲಿಕೇಶನ್ ತಂದಿರಂತೆ. ನಾನು ಹೇಳಿದೆ ಅವ್ರಿಗೆ, ಪರವಾಗಿಲ್ಲ ನೀವು ಒಂದ್ಸತಿ ಟ್ರೈ ಮಾಡಿ, ಯಾಕಂದ್ರೆ ನನ್ನ ಮಾತು ನಂಬ್ಕೊಂಡು ನೀವು ಬಿಡಬೇಡಿ.
ನನಗೂ ಆಗುತ್ತೋ ಇಲ್ವೋ ಅಂತ ಅದು ಗೊತ್ತಿಲ್ಲ. ಬಟ್ ಅಲ್ಲಿ ಈ ಆಪ್ಷನ್ ಮಾತ್ರ ಅಲ್ಲ ಐತೆ. ಯಾಕೆ ಅಂತಂದ್ರೆ ಅವರು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯ ಫಸ್ಟೇನೆ ಒಂದು ಸಾಲದ ರೂಪದಲ್ಲೋ ಇಲ್ಲ ಬೇರೆ ಮನೆ ರೂಪಕ್ಕೋ ಯಾವುದಕ್ಕೂ ಕೂಡ ಅವರು ಒಳಗಾಗಿರ್ಬಾರ್ದು, ಅಂದ್ರೆ ತಗೊಂಡಿರ್ಬಾರ್ದು. ಗೌರ್ಮೆಂಟ್ ಕಡೆಯಿಂದ ಯಾವುದೇ ಸೌಲಭ್ಯವನ್ನು ತಗೊಂಡಿರ್ಬಾರ್ದು. ಅಂತವ್ರಿಗೆ ಮಾತ್ರ ಇವರು ಈಗ BBMP ಕಡೆಯಿಂದ ಈ ಅರ್ಜಿ ಮುಖಾಂತರ ಕೊಡ್ತಾ ಇರೋದು. ಹಾಗಾಗಿ ನಾನೇನಂತ ಹೇಳಿದೆ ಅವ್ರಿಗೆ ಅಂದ್ರೆ, ಪರವಾಗಿಲ್ಲ, ನೀವು ಒಂದು ಅರ್ಜಿನ ಸಲ್ಲಿಸ್ಬಿಡಿ. ಹೇಗಿದ್ರು ನೀವು Rajiv ಗಾಂಧಿ ವಸತಿ ನಿಗಮಕ್ಕೆ ಏನೇನಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಏನೇನ್ ಡಾಕ್ಯುಮೆಂಟ್ಸ್ ಕೊಡ್ಬೇಕೋ ಅವೆಲ್ಲನೂ ಕೂಡ ಇದಕ್ಕೂ ಹಾಕ್ಬೋದು. ಹಾಗಾಗಿ ಅವ್ರು ಆಲ್ರೆಡಿ ಮಾಡ್ಸ್ಕೊಂಡಿದ್ದಾರೆ ಅಪ್ಲಿಕೇಶನ್ ಹಾಕುವಾಗ. ಅದೇ ಇವನ್ನ ಫಾರ್ಮ್ಗಳನ್ನ ಇಟ್ಕೊಂಡು ಇನ್ನೊಂದ್ಸಾರಿ BBMP website ಹೋಗ್ಬಿಟ್ಟು ಆನ್ಲೈನ್ ಮುಖಾಂತರ ಸಲ್ಲಿಸಿ, ಇಲ್ಲ ಅಂತಂದ್ರೆ ಅವ್ರು ಅರ್ಜಿ ತಂದಿದ್ದಾರೆ, ಆಲ್ರೆಡಿ ಅರ್ಜಿ ತಂದಿದ್ದಾರೆ, ಅದೆಲ್ಲ ಫಿಲಪ್ ಮಾಡಿ ಆ ಜೆರಾಕ್ಸ್ಗಳು ಯಾವ್ಯಾವ ಕೇಳಿದಾರೆ ಆ ಜೆರಾಕ್ಸ್ಗಳೆಲ್ಲ ಹಾಕಿ ನೀವು ಹೋಗಿ ಆಫೀಸ್ಗೆ ಸಲ್ಲಿಕೆ ಮಾಡಿ ಅಂತ ಹೇಳಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ, ಅದನ್ನು ಮಾಡ್ತೀನಿ. ಈ ವಿಚಾರಕ್ಕೆ ಬಂದ್ರೆ ಇದಕ್ಕೆ BBMP ಕಡೆಯಿಂದ ಏನು 5 ಲಕ್ಷ ರೂಪಾಯಿ ಕೊಡ್ತಿದ್ದಾರೆ, ಅದು ಯಾವ್ಯಾವ ಸೌಲಭ್ಯಕ್ಕೆ ಅಂತ ಆಲ್ರೆಡಿ ಅವ್ರು ಹೇಳ್ಬಿಟ್ಟಿದ್ದಾರೆ ಯಾರ್ಯಾರು ಕೊಡ್ತೀವಿ ಅಂತ. ಅದು ಒಂಟಿ ಮನೆ ಯೋಜನೆ ಅಂತ ಒಂದು ಬರ್ತದೆ. ಒಂಟಿ ಮನೆ ಯೋಜನೆ ಅಂತಂದ್ರೆ ಏನೂ ಅಲ್ಲ, ನಿಮ್ಮ ಹತ್ರ ಏನಾದ್ರೂ ಮನೆ ಹಾಲಿ ಇದ್ದು ಏನಾದ್ರು ಅದು ಹಳೆ ಮನೆ ಆಗಿದ್ರೆ ಅದನ್ನ ಒಡೆದಾಕಿ ಡೆಮಾಲಿಷನ್ ಮಾಡಿ ಹೊಸ ಮನೆ ಏನಾದ್ರು ಕಟ್ಟಿದ್ರೆ, ಹೊಸ ಮನೆ ಏನಾದ್ರು ನೀವು ಕಟ್ಟಕ್ಕೆ ಇಂಟ್ರೆಸ್ಟ್ ಇದ್ರೆ ಅದನ್ನ ಒಡೆದಾಕಿ ಇಲ್ಲಿ ಆ ಮನೆದು ದಾಖಲಾತಿಗಳು ಕೂಡ ಅವ್ರು ಕೇಳಿದ್ದಾರೆ. ಅಲ್ಲೇನೆ ಆಪ್ಷನ್ ಇದೆ, ನೀವು ಎಲ್ಲಿ ವಾಸ ಇದ್ದೀರಾ ಮತ್ತೆ ನಿಮ್ಗೆ ಎಲ್ಲಿ ಮನೆ ಕಟ್ಟಕ್ಕೆ ನಿಮ್ಗೆ ದುಡ್ಡು ಬೇಕು ಅಂದ್ಬಿಟ್ಟು ಆ ಮನೆದೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನಾವು ಮನೆಗೆ ತಗೊಂಡ್ರೆ ಆ ಮನೆ ಡಾಕ್ಯುಮೆಂಟ್ಸ್ಗಳು ಏನೇನಿದಾವೆ ಅವೆಲ್ಲನೂ ಕೂಡ ಜೆರಾಕ್ಸ್ನ ನಾವು ಹಾಕ್ಬೇಕಾಗುತ್ತೆ. ಆ ಜೆರಾಕ್ಸ್ಗಳೆಲ್ಲ ಹಾಕಿದ್ರೆ ಅವರು ನೋಡಿ ಆ ಡಾಕ್ಯುಮೆಂಟ್ಸ್ ತಕ್ಕಂಗೆ ನಮ್ಗೆ ದುಡ್ಡನ್ನ ಮಂಜೂರು ಮಾಡ್ಕೊಡ್ತಾರೆ. ಇನ್ಯಾರಿಗಪ್ಪ ಹೆಲ್ಪ್ ಆಗುತ್ತೆ ಅಂತಂದ್ರೆ ಗಾರ್ಮೆಂಟ್ಸ್ಗೆ ಹೋಗೋ ಲೇಡೀಸ್ಗಳಿಗೆ ಮೊದಲ ಆದ್ಯತೆ ಅಂತ ಹೇಳಿದ್ದಾರೆ. ಗಾರ್ಮೆಂಟ್ಸ್ಗೆ ಯಾರ್ಯಾರು ಹೋಗ್ತಾರೆ ಲೇಡೀಸ್ಗಳು ಅವ್ರಿಗೆ ಮೊದಲ ಆದ್ಯತೆ ಅಂದ್ರೆ ಅವ್ರು ಏನಾದ್ರು ಬಿಸ್ನೆಸ್ ಮಾಡಿದ್ರೆ ಅಥವಾ ಬೇರೆ ಬೇರೆ ಗಾರ್ಮೆಂಟ್ಸ್ ಹೋಗ್ತಾ ಇರ್ತಾರೆ, ಅವ್ರ ಮನೆ ಕಟ್ಟಬೇಕು, ಆ ತರ ಅವ್ರದ್ದು ಮನೆ ಇಂಥ ಗಾರ್ಮೆಂಟ್ಸ್ ಅಲ್ಲಿ ನಾವು ಇದ್ ಮಾಡ್ತಿದೀವಿ ಅಂತ ಅಲ್ಲೊಂದು ಸರ್ಟಿಫಿಕೇಟ್ ಕೊಟ್ರೆ ಅವ್ರಿಗೆ ಮೊದಲ ಆದ್ಯತೆ ಕೊಡ್ತಾರೆ. ಅವ್ರ ಮನೆ ಕಟ್ಟಕ್ಕೆ ಫಸ್ಟ್ನೇ ಪ್ರಿಪರೇಷನ್ನೇ ಲೇಡೀಸ್ಗೋಸ್ಕರ ಅಂತ ಇವ್ರು ಇದ್ ಮಾಡಿರೋದು. ಲೇಡೀಸ್ಗೆ ಮತ್ತೆ ಹೊಲಿಗೆ ತರಬೇತಿ ತಕೊಂಡು ಮಿಷಿನ್ ತಗೊಳಕ್ಕೆ, ಆಮೇಲೆ ಏನ ಬೇರೆ ಬೇರೆ ಬಿಸ್ನೆಸ್ಗಳಿಗೆ ಯಾವ ರೀತಿ ಬಿಸ್ನೆಸ್ಗಳು ಮಾಡ್ಬೋದು ಆ ರೀತಿ ಬಿಸ್ನೆಸ್ಗಳು ಮಾಡಕ್ಕೆ, ಜೊತೆಗೆ ಜೆಂಟ್ಸ್ಗಾದ್ರೆ ಈ ಕ್ಯಾಬು, ಆಟೋ, ಈ ಕ್ಯಾಬ್ಗಳೇನ್ ಬರ್ತವೆ ಮತ್ತೆ ಆಟೋಗಳೇನ್ ಬರ್ತವೆ, ಇವೆಲ್ಲ ಬಾಡಿಗೆಗೆ ತಕೊಂಡು ಬಿಡ್ತಾರೆ, ಯಾವ ತರ ಬಿಡ್ತಾರೆ ಅಂತವ್ರಿಗೆ ಇದು ಎಲ್ಲ ಹೆಲ್ಪ್ ಆಗೋದು. ಅಲ್ಲೇ ಪೂರ್ತಿ ಕೊಟ್ಟಿದ್ದಾರೆ ಯಾವ್ಯಾವ್ದು ಅಂತ ಅಂದ್ಬಿಟ್ಟು ಪೂರ್ತಿ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ BBMP website ಹೋದ್ರೆ ಅಲ್ಲೇನೆ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಅದು ಗೊತ್ತಾಗ್ಲಿಲ್ಲ ಅಂತಂದ್ರೆ ಯಾವ್ದಾದ್ರು ಆನ್ಲೈನ್ ಸೆಂಟರ್ ಹೋಗಿ, ಇಲ್ಲ ಬೆಂಗಳೂರು ಒನ್ಗೆ ಹೋಗಿ, ಬೆಂಗಳೂರು ಒನ್ ಅಥವಾ ಕಂಪ್ಯೂಟರ್ ಸೆಂಟರ್ ಯಾವ್ದಾದ್ರು ಓಕೆ, ಅಲ್ಲಿಗೆ ಹೋಗ್ಬಿಟ್ಟು ಈ ತರ ಹೇಳಿದ್ರೆ BBMP ಕಡೆಯಿಂದ ಈಗ 5 ಲಕ್ಷ ರೂಪಾಯಿ ಸಾಲದ ಬಿಟ್ಟಿದಾರಲ್ಲ ಅಂದ್ರೆ ಅವರೇ ಡಾಕ್ಯುಮೆಂಟ್ಸ್ ತೆಗೆದು ಕೊಡ್ತಾರೆ. ಅರ್ಜಿ ಬೇಕು ಅಂದ್ರೆ ಅಲ್ಲೂ ಡೌನ್ಲೋಡ್ ಮಾಡ್ಕೋಬಹುದು ಅನ್ಸುತ್ತೆ, ಏನೋ ಡೈರೆಕ್ಟ್ ಆಗಿ ಅಲ್ಲೇ ಅರ್ಜಿನೂ ಸಲ್ಲಿಸ್ಬೋದು ಅನ್ಸುತ್ತೆ. ಹಾಗಾಗಿ ನನಗೆ ಕೇಳಿದ್ದು ಅವರು ಇದ್ರಲ್ಲಿ ಈ ಸ್ಕೀಮಲ್ಲಿ BBMP ಇದೇನ್ ಸ್ಕೀಮ್ ಇದೆ, ಈ ಸ್ಕೀಮಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗೆ 5 ಲಕ್ಷ ರೂಪಾಯಿ ನಾವು ತಗೋಬೋದಾ ಅಂತ ಕೇಳಿದ್ರು. ಬಟ್ ಆಗಲ್ಲ. ಏನಕ್ಕಾಗಲ್ಲಪ್ಪ ಅದು ಅಂತಂದ್ರೆ ಇದೇ ಉದ್ದೇಶಕ್ಕೆ ಹೇಳ್ತಾ ಇರೋದು. ಯಾಕಂದ್ರೆ ಆಲ್ರೆಡಿ ನಾವು Rajiv Gandhi ವಸತಿ ನಿಗಮಕ್ಕೆ ಮನೆಗಳನ್ನ ಹಾಕಿರೋರು ಆಲ್ರೆಡಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡರಿಂದನೂ ಕೂಡ ಸಬ್ಸಿಡಿ ತಗೊಬಿಟ್ಟಿದೀವಿ. ಈಗ ಅವ್ರು 12 ಲಕ್ಷ ರೂಪಾಯಿ ಏನು 11,23,000 1 BHK ಹೇಳಿದ್ದಾರೆ. 11,23,000 ರೂಪಾಯಿ ಅವರು ಮನೆಗೆ ಫಿಕ್ಸ್ ಮಾಡಿದ್ದಾರೆ ಅವ್ರ ಮನೆಗೆ. ಅದರಲ್ಲಿ ಅವ್ರ ಕ್ಯಾಸ್ಟ್ ಮೇಲೆ ಅದೇನಾಗಿದೆ, ಕೆಲವ್ರಿಗೆ 2.5 ಲಕ್ಷ ಲೆಸ್ ಆಗೈತೆ, ಕೆಲವ್ರಿಗೆ 3 ಲಕ್ಷ ಲೆಸ್ ಆಗೈತೆ. ಆ ತರ ಅವ್ರ ಕ್ಯಾಸ್ಟ್ ವೈಸಸ್ ಮೇಲೆ ಆಲ್ರೆಡಿ ಸಬ್ಸಿಡಿ ಕಟ್ಟಾಗಿದೆ. ಕಟ್ಟಾಗಿ 6.5 ಲಕ್ಷ, 7 ಲಕ್ಷ ಈ ತರ ಮಿಕ್ಕಿದ ಅಮೌಂಟ್ ನಾವು ಕಟ್ಟಬೇಕಾಗಿದೆ. ಆಲ್ರೆಡಿ ನಾವು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡರಿಂದನೂ ಕೂಡ ಸಬ್ಸಿಡಿನ ತಗೋಬಿಟ್ಟಿದ್ದೀವಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಈಗ ಮತ್ತೆ ನಾವು BBMP ಕಡೆಯಿಂದ ಇದಕ್ಕೆ ಆ ತರ ಮನೆಗೆ ನನಗೆ ದುಡ್ಡು ಕೊಡಿ ಅಂತ ಅಂದ್ಬಿಟ್ಟು ನಾವು ಅಪ್ಲಿಕೇಶನ್ ಹಾಕಿದ್ರೆ ನನ್ನ ಪ್ರಕಾರ 90% ರಿಜೆಕ್ಟ್ ಆಗುತ್ತೆ. ನಾನು ರಿಜೆಕ್ಟ್ ಆಗುತ್ತೆ ಅಂತ ಅವ್ರಿಗೆ ಆಪ್ಷನ್ ಕೂಡ ಹೇಳ್ದೆ. ಈ ತರ ಅಲ್ಲನ್ನೇ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ ಅವರೇ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಮೊದಲು ಯಾವುದೇ ರೀತಿಯ ಸಾಲ ಸೌಲಭ್ಯವನ್ನ ಹೊಂದಿರತಕ್ಕದ್ದಲ್ಲ ಅಂತ. ಅದನ್ನ ಸೈನ್ ಮಾಡಿ ಬರೆದು ನಾವು ಕೊಡ್ಬೇಕಾಗುತ್ತೆ. ಬಟ್ ಅದನ್ನ ನಾವು ಆಲ್ರೆಡಿ ನಮ್ದು ಸಬ್ಸಿಡಿ ಬಂದಿರೋದ್ರಿಂದ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗೆ ಹಾಕಿ ಆ ಮನೆ ಮೇಲೆ ನಾವು ಸಬ್ಸಿಡಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಬಂದಿರೋದ್ರಿಂದ ಅವರು ಯಾವುದೇ ಕಾರಣಕ್ಕೂ ನಮ್ಗೆ ಕೊಡಲ್ಲ, ಕ್ಯಾನ್ಸಲ್ ಮಾಡ್ತಾರೆ. ಇದು ಅನುಕೂಲ ಆಗೋದು ಯಾರಿಗಪ್ಪ ಅಂದ್ರೆ ಮನೆ ಕಟ್ಟೋರ್ಗೆ. ಅಂದ್ರೆ ಅವ್ರ ಜಾಗ ಖಾಲಿ ಜಾಗ ಇದ್ದು ಅಥವಾ ಹಳೆ ಮನೆ ಇದ್ದು ಅದನ್ನ ಒಡೆದಾಕಿ ಹೊಸದಾಗಿ ಮನೆ ಕಟ್ಟೋರ್ಗೆ, ಇಲ್ಲಾಂದ್ರೆ ಗಂಡಸರಾದ್ರೆ ಈ ಆಟೋ ಮತ್ತೆ ಕಾರು ಕ್ಯಾಬ್ ಸರ್ವಿಸ್ ಮಾಡೋರ್ಗೆ ಅವ್ರಿಗೆ ಕಾರ್ ತಗೊಳ್ಳೋಕೆ ಲೋನ್ಗಳು ಕೊಡ್ತಾರೆ. ಮತ್ತೆ ಮಹಿಳೆಯರಿಗೆ ಹೊಲಿಗೆ ತರಬೇತಿ ಕೊಟ್ಟು ಮಿಷಿನ್ ತಗೊಳಕ್ಕೆ ಹೆಲ್ಪ್ ಮಾಡ್ತಾರೆ. ಮತ್ತೆ ಪೌರ ಕಾರ್ಮಿಕರಿಗೆ ಅಂದ್ರೆ BBMP ನಲ್ಲಿ ಏನು ಕಸ ಗುಡಿಸ್ತಾರೆ ಅವರು ಪೌರ ಕಾರ್ಮಿಕರು ಅಂತ ಕರೀತಾರೆ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಇನ್ನು ಹಲವಾರು ಉದ್ಯಮಗಳಂದ್ರೆ ಬಿಸ್ನೆಸ್ ಯಾರ್ಯಾರು ಮಾಡ್ತಾರೆ ಆ ಬಿಸ್ನೆಸ್ ಮುಖಾಂತರ ಆ ಬಿಸ್ನೆಸ್ಗೆ ಏನ್ ತಗುಲುತ್ತೋ ಅದನ್ನ 5 ಲಕ್ಷ ರೂಪಾಯಿ ಒಳಗಡೆ ಆದ್ರೆ ಅದನ್ನ ಸಾಲ ಸೌಲಭ್ಯ ಕೊಡ್ತಾರೆ. ಜೊತೆಗೆ ಮೊದಲ ಆದ್ಯತೆ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಯಾರು ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ರೆ ಅಥವಾ ಗಾರ್ಮೆಂಟ್ಸ್ ಹೋಗೋರು ಇದ್ದಿದ್ರೆ ನೀವು ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಲೇಡೀಸ್ಗಳು ಹಾಕಿದ್ರೆ ನಿಮ್ಗೆ 100% ಲೋನ್ ಆಗುತ್ತೆ. ಬಟ್ ಈ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೆ ನನ್ನ ಪ್ರಕಾರ 90% ಸಿಗಲ್ಲ. ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ, ನಾನು ಹೇಳಿದ್ದೀನಿ. ನಾನು ಏನ್ ಮಾಡಿದೆ, ಹೆಂಗು ಡಾಕ್ಯುಮೆಂಟ್ಸ್ಗಳು ಇದಾವೆ, ರೆಡಿ ಇದಾವೆ ಅವ್ರದ್ದು ಆಲ್ರೆಡಿ. ರಾಜೀವ್ ಗಾಂಧಿ ನಿಗಮಕ್ಕೆ ಹಾಕಕ್ಕೆ ಏನ್ಬಿಟ್ಟು ಅವ್ರು ಡಾಕ್ಯುಮೆಂಟ್ಸ್ಗಳು ಮಾಡ್ಕೊಂಡಿದ್ರಲ್ಲ, ಅದೇ ಡಾಕ್ಯುಮೆಂಟ್ಸ್ ಸಾಕು ಇದಕ್ಕೂ. ಹಾಗಾಗಿ ಇದನ್ನೇ ಜೆರಾಕ್ಸ್ ಮಾಡಿ ಒಂದು ಅಪ್ಲಿಕೇಶನ್ ಕೊಡಿ, ನೋಡೋಣ ಏನಾಗುತ್ತೆ ಅಂತ ಹೇಳಿದ್ದೀನಿ. ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡೋಣ. ಅದಾಗೆ ಇದೊಂದು ವಿಡಿಯೋ ಮಾಡಿದೆ. ಇನ್ನು ಮುಂದಿನ ಏನಾದ್ರು ಅಪ್ಡೇಟ್ ಇತ್ತು ಅಂದ್ರೆ ಹಾಗೆ ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ malavalli manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks.